Hi friends, welcome back to my YouTube channel. ನಾನು ನಿಮ್ಮ Manjula Gururaj. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಹಾಂ, ಹೋಗುವ.
ನಾನು ಬೆಳಗ್ಗೆ ಮಾರ್ನಿಂಗ್ ಆರು ಗಂಟೆ ಅಂತ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ನಾವು ಬೆಳಗ್ಗಿನ ಆರು ಗಂಟೆಗೆ ರೆಡಿಯಾಗಿ ಎಲ್ಲಿ ಹೋಗ್ತಿದ್ದೇವೆ ಅಂದರೆ, ನನಗೆ ಇವತ್ತೊಂದು ಸಡನ್ ಕೆಲಸ ಬಂತು ಸುಧಾರಿಕೆಗೆ, ಒಂದು ಫಂಕ್ಷನಿಗೆ ಬಡಿಸಲಿಕ್ಕೆ ಹಾಗೆ ಹೋಗ್ತಿದ್ದೇನೆ. ಹಸ್ಬೆಂಡ್ ಬಿಟ್ಟು ಬರ್ತೀನಿ ಉಪ್ಪಿನಂಗಡಿ ತನಕ ಅಂತ ಹೇಳಿದರು. ಹಾಗೆ ಚಿಕ್ಕ ಮಗಳನ್ನು ಕರ್ಕೊಂಡು ಹೋಗ್ತೇನೆ, ದೊಡ್ಡ ಮಗಳು ಅವಳು ಮನೆಯಲ್ಲೇ ಇರ್ತಾಳೆ. ಹಾಗೆ ಹಸ್ಬೆಂಡ್ ಲೇಟ್ ಆಗ್ತಾ ಹೋಗುವ ಅಂತ ಹೇಳ್ತಿದ್ರು, ನಾವು ಹೊರಡ್ತಿದ್ದೇವೆ ಈಗ. ಹಾಗೆ ಚಿಕ್ಕ ಮಗಳನ್ನು ಕರ್ಕೊಂಡು ಹೋಗ್ತಿದ್ದೇನೆ. ಎರಡು ಜನ ಮನೆಯಲ್ಲಿದ್ದರೆ ಜಗಳ ಆಡ್ಕೊಳ್ತಾರೆ, ಹೊಡ್ಕೊಳ್ತಾರೆ. ಅದಕ್ಕೆ ಒಬ್ಬಳನ್ನಾದ್ರೂ ಕರ್ಕೊಂಡು ಹೋಗುವ ಅಂತ ಕರ್ಕೊಂಡು ಹೋಗ್ತಿದ್ದೀನಿ. ಶಾಲೆಗೆ ಸಹ ರಜೆ ಉಂಟಲ್ಲ, ಮತ್ತು ಇವಳಿಗೂ ಸಹ ಸ್ವಲ್ಪ ಹುಷಾರಿಲ್ಲ, ಬರುವಾಗಲೇ ಮದ್ದು ತೆಕ್ಕೊಂಡು ಬರುವ ಅಂತ ಚಿಕ್ಕ ಮಗಳನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಹಸ್ಬೆಂಡ್ ಬಿಟ್ಟು ಬರ್ತಾರೆ ನಮ್ಮನ್ನು. ಅಲ್ಲಿಗೆ ಏಳುವರೆ ಅಷ್ಟರಲ್ಲಿ ರೀಚ್ ಆಗಬೇಕು ನಾನು ಹಾಲಿಗೆ. ನಾವು ಉಪ್ಪಿನಂಗಡಿಗೆ ರೀಚ್ ಆದ್ವಿ ಫ್ರೆಂಡ್ಸ್. ಉಪ್ಪಿನಂಗಡಿಯಲ್ಲಿ ಹೋಟೆಲ್ಲೇ ತಿಂಡಿ ತಿಂದು ಹೋಗುವ ಅಂತ ಹಸ್ಬೆಂಡ್ ಹೋಟ್ಲಿಗೆ ಕರ್ಕೊಂಡೋಗಿ ತಿಂಡಿ ತಿಂದು ನನ್ನನ್ನು ಹಾಲ್ ಹತ್ರ ಬಿಟ್ಟರು, ಶಕ್ತಿ ಸಭಾಭವನದ ಹತ್ರ ಬಿಟ್ಟರು. ಅಲ್ಲಿ ಯಾವುದೋ ಫಂಕ್ಷನ್ ಉಂಟಂತೆ ನಾಳೆ, ಹಾಗೆ ಅಲ್ಲಿ ಡೆಕೋರೇಷನ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾನು ಹಾಗೆ ಮಗಳನ್ನು ಕರ್ಕೊಂಡು ಶಕ್ತಿ ಸಭಾಭವನಕ್ಕೆ ಹೋಗ್ತಾ ಇದ್ದೀನಿ. ಇದೇ ನೋಡಿ ಫ್ರೆಂಡ್ಸ್, ಶ್ರೀ ಶಕ್ತಿ ಸಭಾಭವನ ಅಂತ ಉಂಟು. ಉಪ್ಪಿನಂಗಡಿ ಪೇಟೆ ಒಳಗಡೆ ಉಂಟು. ಹೊರಗಿಂದ ಈ ಥರ ಉಂಟು ಶಕ್ತಿ ಸಭಾಭವನ, ತುಂಬ ದೊಡ್ಡದುಂಟು ನೋಡಿ ಫ್ರೆಂಡ್ಸ್. ಈ ಥರ ಉಂಟು ಶಕ್ತಿ ಸಭಾಭವನ ಅಂತ. ತುಂಬ ದೊಡ್ಡ ಸಭಾಭವನ, ತುಂಬ ಕಾರ್ಯಕ್ರಮಗಳೆಲ್ಲ ಆಗ್ತದೆ. ನಾನೊಂದು ನಾಲ್ಕೈದು ಸಲ ಆಯ್ತು ಇಲ್ಲಿಗೆ ಕೆಲಸಕ್ಕೆ ಬರೋದು. ಯಾರಾದರೂ ಹೇಳಿದರೆ ಬರ್ತೀನಿ, ಯಾವಾಗಲೂ ಬರೋದಿಲ್ಲ. ಇರುವಾಗ ಹೇಳಿದರೆ ನನಗೆ ಆದರೆ ಮಾತ್ರ ಒಪ್ಪಿಕೊಂಡು ಬರ್ತೀನಿ. ಸಭಾಭವನದ ಒಳಗಡೆ ಹೇಗಿದೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈ ಥರ ಉಂಟು ದೊಡ್ಡ ಹಾಲು. ಈ ಥರ ಊಟಕ್ಕೆ ತಿಂಡಿಗೆ ಟೇಬಲ್ ಇಟ್ಟು ಕುರ್ಚಿ ಎಲ್ಲ ನಾವು ಸುಧಾರಿಕೆ ಹೋದವರೇ ಇಡಲಿಕ್ಕೆ. ಇಷ್ಟು ದೊಡ್ಡ ಸಭಾಭವನ ಉಂಟು ಫ್ರೆಂಡ್ಸ್. ಯಾವ ಫಂಕ್ಷನ್ ಸಹ ಇಲ್ಲಿ ಮಾಡ್ಬೋದು. ಒಂದು ಸಾವಿರ ಎರಡು ಸಾವಿರ ಜನಕ್ಕೆ ಸಹ ನಾವು ಇಲ್ಲಿ ಮಾಡಿ ಸುಧಾರಿಸ್ಬೋದು. ಅಷ್ಟು ದೊಡ್ಡ ಹಾಲ್ ಉಂಟು. ಅದರ ಪಕ್ಕದಲ್ಲಿ ಇಲ್ಲಿ ಒಂದು ಹಾಲ್ ಸಹ ಉಂಟು ಅವರದ್ದೇ. ಇಲ್ಲಿ ಸಹ ಫಂಕ್ಷನ್ಗಳು ಮಾಡ್ತಾರೆ. ಈ ದಕ್ಷಿಣ ಕನ್ನಡದಲ್ಲಿ ತೀರಿ ಹೋದವ್ರದ್ದು ವರ್ಷಾಂತ, ಬೊಜ್ಜ, ಶ್ರಾದ್ದ, ಅದಲ್ಲದೆ ಮದುವೆ ಸಹ ಮಾಡ್ತಾರೆ, ಉಪನಯನಗಳನ್ನು ಸಹ ಮಾಡ್ತಾರೆ. ಎಷ್ಟು ಕಾರ್ಯಕ್ರಮಗಳು, ಎಂಥ ಕಾರ್ಯಕ್ರಮ ಇದ್ದರೂ ಸಹ ಈ ಸಭಾಭವನದಲ್ಲಿ ಮಾಡಿಕೊಡ್ತಾರೆ. ವ್ಯವಸ್ಥೆ ಕೂಡ ಒಳ್ಳೆಯದುಂಟು. ಊಟದ ವ್ಯವಸ್ಥೆ, ಅಲ್ಲಿ ಉಳ್ಕೊಳ್ಳೋರಿಗೆ ವ್ಯವಸ್ಥೆ ತುಂಬ ಚೆಂದ ಉಂಟು ವ್ಯವಸ್ಥೆ ಎಲ್ಲ.
ಬೇಡಂತೆ.
ಇದು ಅಡುಗೆ ಕೋಣೆ ಫ್ರೆಂಡ್ಸ್. ಇವರೆಲ್ಲ ನಮಗೆ ಪರಿಚಯ ಇರೋರೆ, ಅಡುಗೆ ಮಾ ಲಾಡ್ ಮಾಡ್ತಾ ಇದ್ದಾರೆ. ಇವತ್ತು ಮೂರು ಫಂಕ್ಷನ್ ಉಂಟು ಫ್ರೆಂಡ್ಸ್ ಒಂದೇ ಹಾಲಲ್ಲಿ. ಹಾಗೆ ಮೂರು ಜನದ್ದು ಪಾರ್ಟಿಗೂ ಸಹ ಬೇ ಅಡಿಗೆ ಎಲ್ಲ ಒಂದೇ ಇರ್ತದೆ, ಸ್ವೀಟ್ ಸ್ವಲ್ಪ ಚೇಂಜ್ ಇರ್ತದೆ. ಮೂರು ಪಾರ್ಟಿಯವ್ರಿಗೂ ಸಹ ಎಲ್ಲ ನಾವು ಹೀಗೆ ತೋಡಿ ರೆಡಿ ಮಾಡಿ ಇಡ್ತಾ ಇದ್ದೇವೆ. ಇವರೇ ಮೇನ್ ಅಡುಗೆ ಮಾಡ್ತಾರೆ, ರಾಮಣ್ಣ ಅಂತ. ಅಡುಗೆ ಒಳ್ಳೆ ಟೇಸ್ಟಿಯಾಗಿ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅಲ್ಲಿ ಯಾವಾಗಲೂ ಅಡುಗೆ ಮಾಡೋದು ಅವರೇ. ಈ ಶಾರದಾ, ಬೊಜ್ಜ, ವರ್ಷಾಂತಕ್ಕ ಎಲ್ಲ ಅವರೇ ಅಡುಗೆ ಮಾಡ್ತಾರೆ. ಹಾಗೆ ಅಡುಗೆ ಎಲ್ಲ ರೆಡಿಯಾಗಿತ್ತು. ಇನ್ನು ಅವರ ಪಾರ್ಟಿಯವರ ಫಂಕ್ಷನ್ ಮುಗಿದ್ರೆ ಅವರಿಗೆ ಊಟಕ್ಕೆಲ್ಲ ಬಡಿಸಲಿಕ್ಕೆ ಉಂಟು ನಮಗೆ. ಹಾಗೆ ನಾವೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದೇವೆ. ಇನ್ನು ಪಾರ್ಟಿಯವರ ಕಾರ್ಯಕ್ರಮ ಸಹ ಆಗ್ತಾ ಉಂಟಲ್ಲಿ. ಅದು ಮುಗಿಸಿ ಮತ್ತೆ ನಾವೇ ಟೇಬಲೆಲ್ಲ ಎತ್ತಿಟ್ಟು ಪೇಮೆಂಟ್ ತಗೊಂಡು ಮನೆಗೆ ಹೋಗೋದು. ಮಗಳ ಹತ್ರ ಎಲ್ಲ ಮಾತಾಡ್ತಿದ್ರು ಅವರು. ಅವಳು ಸ್ವಲ್ಪ ಹುಷಾರಿಲ್ಲದಕ್ಕೆ ಇವತ್ತು ಸರಿಯಾಗಿ ಮಾತಾಡ್ತಿರ್ಲಿಲ್ಲ. ಹಾಗೆ ಅಡುಗೆ ಕೋಣೆ ಪಕ್ಕವೇ ಈ ಥರ ಹಾಲ್ ಉಂಟು. ಅಲ್ಲಿ ಹತ್ತಿರವೇ, ತುಂಬ ದೂರ ಏನಿಲ್ಲ. ಹಾಗೆ ಭಟ್ರೆಲ್ಲ ಕಾರ್ಯಕ್ರಮ ಮಾಡಿ ಈಗ ರೆಡಿ ಮಾಡ್ಕೊಳ್ತಿದ್ದಾರೆ. ಅಲ್ಲಿ ಮಾತಾಡ್ತಿದ್ದಾರಲ್ಲ ನಿಂತ್ಕೊಂಡು, ಅವರ ಶಕ್ತಿ ಸಭಾಭವನದ ಓನರು. ಹಾಗೆ ಹಾಗೆ ಇದನ್ನೆಲ್ಲ ಮುಗಿಸಿ ನಮಗೆ ಅವ್ರಿಗೆ ಊಟ ಎಲ್ಲ ಬಡಿಸಿ ನಮಗೆ ಮೂರು ಗಂಟೆ ಎಲ್ಲ ಆಗ್ತದೆ. ಮತ್ತು ಟೇಬಲೆಲ್ಲ ಎತ್ತಿಟ್ಟು ಕುರ್ಚಿ ಎಲ್ಲ ಜೋಡಿಸಿ ನಾವು ಪೇಮೆಂಟ್ ತಗೊಂಡು ಹೊರಟೆವು. ನಾನು ಉಪ್ಪಿನಂಗಡಿ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೇನೆ. ಬಸ್ ಸ್ಟಾಪಿಗೆ ಬಂದೆ ಫ್ರೆಂಡ್ಸ್, ಬಸ್ ಇರಲಿಲ್ಲ. ನಾನು ಜೀಪಲ್ಲಿ ಹೋಗುವ ಅಂತ ಜೀಪಲ್ಲಿ ಹೋಗ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you friends.